ಸ್ನೇಹಿತರೆ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ನಿಮಗೆ ಪರಿಚಯಿಸುತ್ತಿರುವ ಪುಸ್ತಕ ಅರಿವಿನ ದಾರಿ ಅಂತ ಅಂದ್ಬಿಟ್ಟು ಬಹಳ ಉತ್ತಮವಾದ ಪುಸ್ತಕ ಇದು. ಅಶ್ವಥ್ ಎಸ್ ಎಲ್ ಅಂತ, ಡಾಕ್ಟರ್ ಅಶ್ವಥ್ ಎಸ್ ಎಲ್ ಅಂತ ಕಾರ್ಕಳದ ಗಣಿತದ ಉಪನ್ಯಾಸಕರು. ಇವರು ಕ್ರಿಯೇಟಿವ್ ಅನ್ನುವ ಒಂದು ವಿದ್ಯಾಸಂಸ್ಥೆಯನ್ನು ಕೂಡ ಕಟ್ಟಿದ್ದಾರೆ. ಅದೇ ರೀತಿ ಕಾರ್ಕಳದಲ್ಲಿ ಪುಸ್ತಕ ಒಂದು ಮನೆ ಅಂತ ಮಾಡಿದ್ದಾರೆ. ಸೊ ಅದ್ರ ಏಳು ಜನ ಏನೋ ಇದ್ದಾರಂತೆ, ಅದರಲ್ಲಿ ಇವರು ಕೂಡ ಒಬ್ಬರು ಅನ್ನೋದು. ಮತ್ತು ಕನ್ನಡ ಸಾಹಿತ್ಯವನ್ನು ಪಸರಿಸುವ ಗಣಿತದ ಉಪನ್ಯಾಸಕನಾಗಿ ಕನ್ನಡ ಸಾಹಿತ್ಯದ ಒಂದು ಪುಸ್ತಕಗಳನ್ನ ಪಸರಿಸುವ ಕೆಲಸವನ್ನು ಮಾಡ್ತಾಯಿದ್ದಾರೆ. ನನಗೆ ಹಾಗಾಗಿ ಡಾಕ್ಟರ್ ಅಶ್ವಥ್ ಎಸ್ ಎಲ್ ಅವ್ರ ಬಗ್ಗೆ ಅಪಾರವಾದ ಗೌರವ ಕೂಡ ಬಂತು. ಈ ಪುಸ್ತಕ ಓದಿದ ಮೇಲೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ಪುಸ್ತಕ ಪ್ರಕಟ ಆಗಿತ್ತು. ಈ ಅರಿವಿನ ದಾರಿ ಏನಿದೆ ಪುಸ್ತಕ, ಈ ಒಂದು ಕವರ್ ಪೇಜ್ ಭಾಳ ಚೆನ್ನಾಗಿದೆ. ಇಲ್ಲಿ ಒಂದು ಸಾಧಿಸುವ ಪ್ರತಿಭೆಗಳಿಗೆ, ಪೋಷಿಸುವ ಪಾಲಕರಿಗೆ ಅಂತ ಇದೆ. ನಿಜವಾಗ್ಲೂ ಇದು ಶಿಕ್ಷಕರಿಗೂ ಕೂಡ ಉತ್ತಮವಾದ ಒಂದು ಪುಸ್ತಕ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಶಿಕ್ಷಣ ಯಾತ್ರೆಯ ಯಶಸ್ಸಿನ ಸೂತ್ರ ಅಂತ ಈ ಅರಿವಿನ ದಾರಿ ಪುಸ್ತಕ ನಿಮ್ಮ ಮುಂದೆ ತೆರೆದುಕೊಳ್ಳುತ್ತೆ. ಭಾಳ ಉತ್ತಮ ಗುಣಮಟ್ಟದ ಪುಸ್ತಕ. ಸೊ ಈ ಒಂದು ಪುಸ್ತಕವನ್ನು ಬಹುಮುಖ್ಯವಾಗಿ ಅಶ್ವಥ್ ಅವರು ಪ್ರಕಟ ಮಾಡೋದಕ್ಕೆ ಕಾರಣ ಕನ್ನಡದ ಕಾದಂಬರಿಕಾರರ, ಪ್ರಮುಖ ಕಾದಂಬರಿಕಾರ ಅಂತಲೇ ಹೇಳಬೇಕು. ಅವರು ಸುಮಾರು ಕಾದಂಬರಿಗಳು ಬರೆದಿದ್ದಾರೆ. ಅನುಬೆಳ್ಳೆ ಸರ್ ಅಂತ ಗೊತ್ತಾಯಿತು ನನಗೆ. ಸೊ ಭಾಳ ಸಂತೋಷ. ಇಲ್ಲಿ ಅರ್ಪಣೆ ಎಲ್ಲ ಆದಮೇಲೆ ತಲೆಬಾಗಿ ನಮಿಸುವೇನಾ ಅಂತ ಒಂದಷ್ಟು ಜನ ಕೃತಜ್ಞತೆಗಳನ್ನು ಅರ್ಪಿಸಿದ್ದಾರೆ. ಅರಿವಿನ ದಾರಿಗೆ ಹೊರಳುವ ಮುನ್ನ ಅನ್ನೋದರಲ್ಲಿ ಈ ಪುಸ್ತಕದ ಬಗ್ಗೆ ಒಂದಷ್ಟು ಮಾಹಿತಿ ಇದೆ. ಇದನ್ನು ಭಾಳ ಚೆನ್ನಾಗಿ ರಾಜೇಂದ್ರ ಭಟ್ ಕೆ ಅವರು, ರಾಷ್ಟ್ರಮಟ್ಟದ ವಿಕಸನ ತರಬೇತುದಾರರು, ವ್ಯಕ್ತಿತ್ವ ವಿಕಸನ ತರಬೇತುದಾರರಾದ ರಾಜೇಂದ್ರ ಭಟ್ ಕೆ ಅವರು ಬರೆದಿದ್ದಾರೆ. ಸೊ ಈ ಒಂದು ಪ್ರಯೋಗಕ್ಕೆ ಅವರ ಒಂದು ಒಪ್ಪಿಗೆ ಇದೆ, ಭಾಳ ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ಈ ಒಂದು ಪುಸ್ತಕ ಹದಿಹರೆಯದ ಮನಸ್ಸುಗಳಿಗೆ ಮತ್ತು ಆ ಪಾಲಕರಿಗೆ, ಶಿಕ್ಷಕರಿಗೆ, ನಾನು ಹೇಳಿದ್ನಲ್ಲ, ಬಹಳ ಉಪಯುಕ್ತವಾದಂತಹ ಪುಸ್ತಕ. ಸಾಕಷ್ಟು ರಿಯಲ್ ಲೈಫ್ ಇನ್ಸಿಡೆಂಟ್ಸ್ಗಳನ್ನು ಉದಾಹರಣೆಯಾಗಿಟ್ಕೊಂಡು ಮತ್ತು ಪರೀಕ್ಷಾ ಸಮಯದಲ್ಲಿ ಯಾವ ರೀತಿ ವಿದ್ಯಾರ್ಥಿಗಳು ಅಭ್ಯಾಸ ಮಾಡಬೇಕು, ಮೊಬೈಲ್ ಬಿಡಿ ಪುಸ್ತಕ ಇಡಿ ಎನ್ನುವ ಒಂದು ಅಧ್ಯಾಯ ಏನಿದೆ, ಸೊ ಅದು ಬಂದ್ಬಿಟ್ಟು ಭಾಳ ಚೆನ್ನಾಗಿ ಪ್ರಾಕ್ಟಿಕಲ್ಲಾಗಿ ನಾವು ಯಾವ ರೀತಿ ಎಲ್ಲ ಸ್ಟೆಪ್ಸ್ ತೊಗೋಬೋದು, ಮೊಬೈಲ್ ಬಿಟ್ಟು ಪುಸ್ತಕಗಳನ್ನ ಓದಬೇಕು ಹುಡುಗರು ಅನ್ನೋದನ್ನು ಭಾಳ ಚೆನ್ನಾಗಿ ಅದ್ರ ಬಗ್ಗೆ ಮಾತಾಡ್ತೀನಿ ನಾನು. ಸೊ ಆನಂತರ ಲೇಖಕರ ಮಾತು ಇದೆ. ಈ ಒಂದು ಪುಸ್ತಕವನ್ನು ಯಾಕೆ, ಯಾವ ಕಾರಣಕ್ಕೋಸ್ಕರ ಬರೆದ್ರು ಅಶ್ವಥ್ ಎಸ್ ಎಲ್ ಅವರು ಅನ್ನೋದು, ಇವರು ಸಹ ಸಂಸ್ಥಾಪಕರು, ಕ್ರಿಯೇಟಿವ್ ಶಿಕ್ಷಣ ಸಂಸ್ಥೆಗಳು ಕಾರ್ಕಳ ಕೂಡ ಹೌದು, ಉಪನ್ಯಾಸಕರಷ್ಟೇ ಅಲ್ಲ.
ಸೊ ಬಹಳ ಶ್ರದ್ಧೆಯಿಂದ ಪ್ರೀತಿಯಿಂದ ಉಪನ್ಯಾಸಕ ಅಂದರೆ ಶಿಕ್ಷಣ ವೃತ್ತಿಯನ್ನು ಆಯ್ದುಕೊಂಡಂತಹ ಶ್ರೀಯುತರು ಬರೆದಿದ್ದಾರೆ. ಲೇಖಕರ ಪರಿಚಯ ಇದೆ. ಇದೇ ಒಂದು ಈ ಒಂದು ಪರಿಚಯನೇ, ಎರಡು ಪುಟದ ಪರಿಚಯನೇ ನೀವೇನಾದ್ರು ಸಾಧಿಸಬೇಕು ಅಂತ ಅನ್ನೋರಿಗೆ ಆ ಒಂದು ಅತ್ಯುತ್ತಮವಾದ ಒಂದು ಸಕಾರಾತ್ಮಕವಾದ ಒಂದು ಪ್ರೋತ್ಸಾಹಕದಾಯಕವಾದ ಮಾತುಗಳು ಅಂತ ಕೂಡ ಹೇಳ್ಬೋದು. ಪ್ರಕಾಶಕರ ಮಾತಿದೆ ಕ್ರಿಯೇಟಿವ್ ಪುಸ್ತಕ ಮನೆ. ಸೊ ಈ ಪುಸ್ತಕದ ಒಂದು ಮಹತ್ವದ ಬಗ್ಗೆ. ಸೊ ಆಮೇಲೆ ಪರಿಬಿಡಿ ನೋಡಿದಾಗ ಮನೆಯೇ ಮೊದಲ ಪಾಠಶಾಲೆಯಿಂದ ಹಿಡಿದು ಪರಿಪೂರ್ಣತೆಯ ಪ್ರಯತ್ನಕ್ಕೆ ಮನಃಪೂರ್ವಕ ಪ್ರೋತ್ಸಾಹವಿರಲಿ ಅಂತ ಇಪ್ಪತ್ತೊಂದು ಅಧ್ಯಾಯಗಳಿದೆ. ಬಹಳಷ್ಟು ಉತ್ತಮವಾದ ಕಂಟೆಂಟ್ ಇರುವಂಥ, ಅಂದರೆ ನೀವು ಓದ್ತಿದ್ದಂಗೆ ಒಂದು ಇನ್ಸ್ಪಿರೇಷನ್ನು, ಮೋಟಿವೇಶನ್ನು, ಒಂದು ಸ್ಫೂರ್ತಿದಾಯಕ ಪ್ರೇರಣಾತ್ಮಕ ಮಾತುಗಳು ನಮ್ಗೆ ಏನು ಬೇಕು, ಒಂದು ಸಲಹೆ ಸೂಚನೆಗಳು ಏನು ಬೇಕು ಅನ್ನೋದನ್ನು ಶಿಕ್ಷಕರಾಗಿ ಮತ್ತು ಸಾಹಿತಿಯಾಗಿ ಕೂಡ ಲೇಖಕರಾಗಿ ಅಶ್ವಥ್ ಅವರು ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ. ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ. ಸೊ ನಾನು ಇದರಲ್ಲಿ ಎಲ್ಲ ಪರಿವಿಡಿ, ಆಮೇಲೆ ಈ ಒಂದು ಕೋವಿಡ್ ಸವಾಲ್ ಏನಿತ್ತು ಅದನ್ನು ಕ್ರಿಯೇಟಿವ್ ಪುಸ್ತಕ ಮನೆ ಆ ಒಂದು ಕಲ್ಪನೆ ಹೇಗೆ ಅದನ್ನು ಮೀರಿ ಯಶಸ್ಸು ಸಾಧಿಸಿ ಈಗ ನಡೀತಾ ಇದೆ ಅನ್ನೋದು ಕೂಡ ಅದು ಭಾಳ ಚೆನ್ನಾಗಿ ಬರ್ತಿದ್ದಾರೆ. ಇದರಲ್ಲಿ ನನಗೆ ಭಾಳ ಇಷ್ಟ ಆಗಿದ್ದು ಮೊಬೈಲ್ ಬಿಡಿ ಪುಸ್ತಕ ಇಡಿ ಅಂತ ಹದಿನೆಂಟನೇ ಅಧ್ಯಾಯ, ಅದು ನೂರ ಇಪ್ಪತ್ತೆಂಟನೇ ಪುಟದಲ್ಲಿ ಇದೆ. ಇದರಲ್ಲಿ ಭಾಳ ಚೆನ್ನಾಗಿ ಹೇಳಿದ್ದಾರೆ. ನನ್ನನ್ನು ತಲೆ ತಗ್ಗಿಸಿ ಓದು, ನಾನು ನಿನ್ನನ್ನು ತಲೆ ಎತ್ತಿ ತಿರುಗಾಡುವಂತೆ ಮಾಡುತ್ತೇನೆ ಎಂದು ನಮ್ಮನ್ನು ಸದಾ ಪೋಷಿಸುವ ಪುಸ್ತಕವನ್ನು ಒಪ್ಪಿಕೊಳ್ಳುವ ಮನಸ್ಥಿತಿಯ ಬದಲು, ನೋಡಿ ಪುಸ್ತಕ ಹೇಳೋದು ಯಾವಾಗಲೂ ಭಾಳ ಜನಕ್ಕೆ ಗೊತ್ತಿರುತ್ತಿದೋ, ನನ್ನನ್ನು ತಲೆ ತಗ್ಗಿಸಿ ಓದು, ನಾನು ನಿನ್ನನ್ನು ತಲೆ ಎತ್ತಿ ತಿರುಗಾಡುವಂತೆ ಮಾಡುತ್ತೇನೆ ಅಂತ ಪುಸ್ತಕ ಹೇಳುತ್ತೆ. ಆದರೆ ಮೊಬೈಲ್ ಏನು ಹೇಳುತ್ತೆ, ತಲೆ ತಗ್ಗಿಸಿ ನನ್ನ ನೋಡು, ನಿನ್ನನ್ನು ತಲೆ ಎತ್ತದಂತೆ ಮಾಡುತ್ತೇನೆ ಅಂತ ಮೊಬೈಲ್ ಹೇಳೋದು. ಸೊ ಆ ಒಂದು ದಾಸಕ್ಕೆ ಇವತ್ತು ಬಹಳಷ್ಟು ಅಂದರೆ ಎಲ್ಲರೂ ಬಲಿಯಾಗ್ಬಿಟ್ಟಿದ್ದಾರೆ. ಇದರಿಂದ ಹೊರಗಡೆ ಬರಬೇಕಂದ್ರೆ ನನ್ನ ಒಂದು ಸಜೆಷನ್ ಕೂಡ ಹೌದು ಪುಸ್ತಕನೇ. ಅದೇ ರೀತಿ ಸರ್ರು ಕೂಡ, ಅಶ್ವಥ್ ಸರ್ರು ಕೂಡ ಮೊಬೈಲ್ ಬಿಡಿ ಪುಸ್ತಕ ಇಡಿ ಅಂತ ಇಲ್ಲಿ ಒಂದು ಸುಮ್ಮನೆ ಹೇಳಿಲ್ಲ, ಒಂದು ಮಾತನ್ನು ಹೇಳಿ ಸುಮ್ಮನಾಗಿಲ್ಲ, ಒಂದು ಸ್ಪಷ್ಟ ಮ್ಯಾಪ್ ಅಂದರೆ ರೂಟ್ ಮ್ಯಾಪ್ ಥರ ಕೊಟ್ಟಿದ್ದಾರೆ. ಏನು ಮಾಡಬೇಕು, ಒಂದು ಮನೆಯಲ್ಲಿ ಒಂದು ಪುಸ್ತಕ ವಾತಾವರಣ ಕ್ರಿಯೇಟ್ ಆಗಬೇಕಾದ್ರೆ ಯಾವ ರೀತಿ ಇದನ್ನು ನಾವು ಮನೇಲಿ ಇರೋರೆಲ್ಲ ರೂಢಿಸ್ಕೋಬೇಕು, ಮನೆಯ ವಾತಾವರಣ ಹೇಗಿರಬೇಕು, ಪುಟ್ಟ ಗ್ರಂಥಾಲಯ ಮನೆಯಲ್ಲಿ ಯಾವ ರೀತಿ ರೂಢಿ ಆಗಬೇಕು. ಸೊ ಇದೆಲ್ಲ ನೋಡಿದಾಗ ನಿಜವಾಗ್ಲೂ ಮಾ ಇದು ನಾನು ಪ್ರಯೋಗ ಮಾಡಿ ನೋಡಿದ್ರೆ ಖಂಡಿತ ಯಶಸ್ಸು ಸಿಗುತ್ತೆ. ಸೊ ಮಕ್ಕಳಿಂದ ಮೊಬೈಲ್ನ ಆದಷ್ಟು ಪೋಷಕರು ಮನೆಯಲ್ಲಿ ಮೊಬೈಲ್ನ ಯೂಸ್ ಮಾಡೋದು ಬಿಡಬೇಕು. ಇವತ್ತು ನಾವು ಗಮನಿಸ್ಬಿಟ್ಟಿದ್ದೀವಿ, ಆ ಮಕ್ಕಳನ್ನ ಹಾಕ್ಕೊಂಡು ರೀಲ್ಸ್ ಮಾಡೋರು ಜನ ಜಾಸ್ತಿ ಆಗ್ತಿದ್ದಾರೆ. ಅದು ಒಂದು ಅರ್ನಿಂಗ್ ಸೈಡ್ ಇದ್ದರೆ ಓಕೆ, ಆದರೆ ಸುಮ್ಮನೆ ಆ ಟೈಮ್ ಪಾಸಿಗೆ ಏನೋ ಕೆಟ್ಟ ಕೆಟ್ಟ ಕಾಮಿಡಿಗೆ ಅದು ಕೂಡ ನನ್ನ ವಿರೋಧ ಇದೆ. ಒಳ್ಳೆ ಕೆಲಸ ಒಳ್ಳೆ ಮೆಸೇಜ್ ಇದ್ದರೆ ಓಕೆ ಅಂತ ಅನ್ಬೋದು, ಬಟ್ ಅದನ್ನು ಪರ್ಟಿಕ್ಯುಲರ್ ಯಾವುದೋ ಒಂದು ಟೈಮಲ್ಲಿ ಮಾಡಿ, ಮಿಕ್ಕಿದ ಟೈಮಲ್ಲಿ ಮೊಬೈಲ್ನ ಪಕ್ಕಕ್ಕಿಟ್ಟು ಪುಸ್ತಕಗಳನ್ನ ಹಿಡಿಯೋದ್ರಿಂದ ಮನೇಲಿ ಇರೋರು ಎಲ್ಲರೂ ಯಾವುದಾದ್ರೂ ಒಂದು ಒಳ್ಳೆ ಪುಸ್ತಕಗಳನ್ನ ಇಟ್ಟು ಮನೆಯಲ್ಲಿ ಮಕ್ಕಳುಗಳು ಭಾಳ ಸೂಕ್ಷ್ಮವಾಗಿ ಅದನ್ನು ದೊಡ್ಡವ್ರು ಏನು ಮಾಡ್ತಾರೆ ಅನ್ನೋದನ್ನೇ ಗಮನಿಸೋದು. ಮಗು ಅಳ್ತಾ ಇದೆ ಅಂತ ಅಂದಿದ ತಕ್ಷಣ ಮಗುಗೆ ಆಹಾರ ಹಾಲು ಕೊಡಬೇಕಾಗತ್ತೆ. ಆದರೆ ಈ ಕಾಲದಲ್ಲಿ ಸ್ಮಾರ್ಟ್ಫೋನ್ ಕೊಟ್ಟು ಸುಮ್ಮನೆ ಕೂರಿಸೋ ಒಂದು ದೊಡ್ಡ ಈಗಾಗಲೇ ವರ್ಷಾನುಗಟ್ಲೆಯಿಂದ ಈ ಪೀಳಿಗೆ ಮುಂದುವರೆದು ಬಿಡ್ತಾ ಇದೆ. ಸೊ ಇದು ದೊಡ್ಡ ಆತಂಕದ ಪರಿಸ್ಥಿತಿ ಅಂತಲೇ ಹೇಳ್ಬೋದು. ಮೊಬೈಲಲ್ಲೇ ಎಲ್ಲ ಸಿಗುತ್ತೆ, ಆದರೆ ಮೊಬೈಲೇ ಎಲ್ಲ ಅಲ್ಲ ಅಲ್ವಾ? ಸೊ ಹಾಗಾಗಿ ಪ್ರಾಕ್ಟಿಕಲ್ ಸಜೆಷನ್ಸು ನನಗೆ ಭಾಳ ಇಷ್ಟ ಆಯಿತು. ಆಮೇಲೆ ಇಲ್ಲಿ ಪ್ರತಿಯೊಂದು ಅಧ್ಯಾಯದ ನಂತರ ಈ ಕವಿಗಳ ಒಂದು ಪದ್ಯಗಳ ಸಾಲು, ಒಂದು ಕೊಟೇಶನ್ಸ್ನ ಕೂಡ ಕೊಟ್ಟಿರೋದು ಭಾಳ ಇಷ್ಟ ಆಯಿತು. ಇಲ್ಲೊಂದು ಮಾತು ಹೇಳಿದ್ದಾರೆ, ಇರುವಂತಿದ್ದರೆ ಪುಸ್ತಕದಂತಿರು, ದೂರದಿಂದ ಕಂಡರೆ ನೀನು ಏನೆಂದು ಅರಿವಾಗದಂತೆ, ನಿನ್ನ ಅಂತರಾಳ ಓದಿದಾಗಲೇ ಅರ್ಥವಾಗುವಂತೆ, ಮುಖಪುಟದಲ್ಲಿ ಮನಸ್ಸಂಗತಿ ತಿಳಿಯದಂತೆ, ಜೊತೆ ಕಳೆದಾಗಲೇ ಪೂರ್ಣ ಮಾಹಿತಿ ದೊರೆಯುವಂತೆ, ಇರು ಪುಸ್ತಕದಂತೆ, ಜ್ಞಾನವಿದ್ದರೂ ಬೀಗದಂತೆ, ಆಸಕ್ತರು ಮಾತ್ರ ನಿನ್ನಂತೆ ನಿನ್ನತ್ತ ಬಾಗುವಂತೆ. ಸೊ ಇದು ಭಾಳ ಚೆನ್ನಾಗಿದೆ. ತೆರೆಯುವ ಪುಸ್ತಕವನ್ನು, ತುಂಬಿಕೊಳ್ಳುವ ಪುಸ್ತಕವನ್ನು ಆಗಲಿ ಪ್ರತಿ ಮನೆಯು ಪುಸ್ತಕದ ಮನೆ, ಮುನ್ನಡೆಯುವ ನಾವು ಪುಟಗಳೊಂದಿಗಿನ ಪಯಣದಲ್ಲಿ ತಣ್ಣನೆ ಅಂತ ಒಂದು ಸಂದೇಶ ಕೂಡ ಕೊಡ್ತಾರೆ. ನಿಜವಾಗ್ಲೂ ಪ್ರಾಕ್ಟಿಕಲ್ಲಾಗಿ ನೀವು ಇದನ್ನು ಅಳವಡಿಸ್ಕೋಬೋದು. ಇದರಲ್ಲಿ ಭಾಳಷ್ಟು ಇನ್ಸ್ಪಿರೇಷನ್ ನಿಮ್ಮ ಮನೆಯಲ್ಲಿ ವಿದ್ಯಾರ್ಥಿಗಳಿದ್ದರೆ ಸೊ ಅವರಿಗೆ ಈ ಪುಸ್ತಕವನ್ನು ಉಡುಗೊರೆ ಹಾಕ್ಕೊಡಿ, ನಿಮ್ಮ ಶಾಲೆಗಳಲ್ಲಿ ಈ ಪುಸ್ತಕ ಇರಲಿ ಅಂತ ಹೇಳ್ತಾ. ಸೊ ಆಮೇಲೆ ಈ ಬೆನ್ನುಡಿ ಬಂದ್ಬಿಟ್ಟು ಒಂದು ವ್ಯಕ್ತಿತ್ವ ನಿರ್ಮಾಣಕ್ಕೆ ಈ ಪುಸ್ತಕದ ಮಹತ್ವದ ಬಗ್ಗೆ ಮತ್ತು ಶಿಕ್ಷಕ ವೃತ್ತಿಯ ಮಹತ್ವದ ಬಗ್ಗೆ ಇಲ್ಲಿ ಕೆಲವು ಉಪಯುಕ್ತವಾದ ಮಾತುಗಳಿದೆ. ಈ ಅರಿವಿನ ದಾರಿ ಪುಸ್ತಕವನ್ನು ಕ್ರಿಯೇಟಿವ್ ಪುಸ್ತಕ ಮನೆ ಕಾರ್ಕಳದವರೇ ಪ್ರಕಟ ಮಾಡಿದ್ದಾರೆ. ಈ ಪುಸ್ತಕದ ಮೌಲ್ಯ ನನ್ನ ಹತ್ರ ಇರುವ ಬಳಿ ಇರುವ ಪ್ರತಿಯ ಬೆಲೆ ಇನ್ನೂರು ರೂಪಾಯಿ. ಈ ಪುಸ್ತಕ ನಿಮಗೆ ಬೇಕಂದರೆ ಪುಸ್ತಕ ಮನೆ nine six zero six four seven four two eight nine nine six zero six four seven four two eight nine ಇವರನ್ನು ನೀವು ಸಂಪರ್ಕಿಸ್ಬೋದು. ಅಥವಾ ಅಮೆಝಾನ್ ಅಲ್ಲಿ ಕೊಂಡ್ತೀನಿ ಕೊಳ್ತೀನಿ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕನ್ನು, ಅಮೆಝಾನ್ ಲಿಂಕನ್ನು ಹಾಕಿರ್ತೀನಿ, ನೀವು ಅಲ್ಲಿಂದ ಕೂಡ ಕೊಳ್ಬೋದು ಅಂತ ಹೇಳ್ತಾ, ಈ ಒಂದು ಅರಿವಿನ ದಾರಿ ಎನ್ನುವ ಶಿಕ್ಷಣ ಯಾತ್ರೆಯ ಯಶಸ್ಸಿನ ಸೂತ್ರ ಅಂತ ಇದೆ, ಅದರ ಸೂತ್ರಗಳೇ ಇಲ್ಲಿ ಇದ್ದಾವೆ. ಕೊಟ್ಟಂತಹ ಅಶ್ವಥ್ ಎಸ್ ಎಲ್ ಸರ್ ಅವರಿಗೆ ಮತ್ತು ಕ್ರಿಯೇಟಿವ್ ಪುಸ್ತಕ ಮನೆಯವರಿಗೆ ನನ್ನ ಧನ್ಯವಾದಗಳನ್ನ ಹೇಳಿಸ್ತಾ ಈ ವಿಡಿಯೋ ಮುಗಿಸ್ತೀನಿ. ಒಳ್ಳೆಯ ಓದು ನಿಮ್ಮದಾಗಲಿ ಅಂತ ಆಶಿಸ್ತಾ ಧನ್ಯವಾದಗಳು.